ಇವತ್ತು ಪರಿಶುದ್ಧ ಕ್ರಿಯೆಯಲ್ಲಿ ಸಂಕಲ್ಪ ಮುದ್ರಾ ಇದನ್ನು ಹೇಳ್ತಾ ಇದ್ದೇನೆ. ಈ ಸಂಕಲ್ಪ ಮುದ್ರಾ ಮಾಡೋದ್ರು ಅತ್ಯಂತ ಸುಲಭ. ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಇಚ್ಛೆ ಇರ್ಬೋದು, ಕನಸಿರ್ಬೋದು, ಇದರ ಒಂದು ಈಡೇರಿಕೆಗೆ ಬಹಳಷ್ಟು ಮಹತ್ವವಾದ ಪಾತ್ರವನ್ನು ಪಡೆಯುತ್ತೆ ಈ ಸಂಕಲ್ಪ ಮುದ್ರಾ. ಇದನ್ನು ಯಾವ ರೀತಿ ಮಾಡಬೇಕಂತಂದರೆ, ನಮ್ಮ ಬಲಗೈಯನ್ನು ಈ ರೀತಿಯಾಗಿ ಹಿಡ್ಕೊಂಡು ಅದರ ಮೇಲೆ ಒಂದು ಅಕ್ಕಿ ಕಾಳನ್ನು ಇಟ್ಟು, ಅಕ್ಕಿ ಕಾಳಿನ ಮೇಲೆ ನಮ್ಮ ಹೆಬ್ಬೆರಳನ್ನು ಇಟ್ಟು ಈ ರೀತಿಯಾಗಿ ಜೋಡಿಸಬೇಕು. ನೋಡಿ, ಈ ರೀತಿ ಸಂಕಲ್ಪ ಮುದ್ರಾ ಮಾಡೋದ್ರಿಂದ ನಮ್ಮ ಇಚ್ಛೆ ಇರ್ಬೋದು, ಕನಸಿರ್ಬೋದು, ಎಲ್ಲವೂ ಈಡೇರೋದ್ರ ಜೊತೆಗೆ ಒಂದು ಸಮೃದ್ಧಿಯ ಬದುಕು ನಮ್ಮದಾಗುತ್ತೆ. ಹತ್ತು ನಿಮಿಷಗಳ ಕಾಲ ಈ ರೀತಿ ಹಿಡ್ಕೊಂಡು ನಮ್ಮ ಒಂದು ಉತ್ತಮ ರೀತಿಯ ಸಮೃದ್ಧಿಯ ಬದುಕಿಗೆ ನಾವು ದಾರಿಯನ್ನು ಮಾಡಿಕೊಡ್ಬೋದು. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ಹಾಗೆ ಮುದ್ರೆಗಳನ್ನು ನೋಡೋಣ. ಪರಿಶುದ್ಧ ಕ್ರಿಯಾ. ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ.